ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಅಷ್ಟೇ UPSCಯ ಪೂರ್ವಭಾವಿ ಪರೀಕ್ಷೆಯನ್ನು ಬರೆದಿರ್ತೀರ. ತುಂಬ ಜನ ಆಲ್ರೆಡಿ ನಿನ್ನೆ ಒಂದು ನೈಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೋಡಿರ್ತೀರ ಅಂದ್ಕೊಳ್ತೀನಿ. ಏನು ಅಂತಂದರೆ ಈ ಬಾರಿಯ ಪೂರ್ವಭಾವಿ ಪರೀಕ್ಷೆ ಕಠಿಣವಾಗೇ ಇತ್ತು. ಅಂತಂದರೆ paper 1 ನಾನು ಹೇಳಿದಾಗೆ ಸ್ವಲ್ಪ ಜಾಸ್ತಿ ಲೆಂತಿ ಅನಿಸ್ತು, ಆ್ಯಂಡ್ CSAT ಕೂಡ ಅಷ್ಟೇ. ಬಟ್ ಆದರೆ ಒಟ್ಟಾರೆಯಾಗಿ ಯಾವ್ಯಾವ ವಿಷಯದ ಮೇಲೆ ಎಷ್ಟೆಲ್ಲ ಪ್ರಶ್ನೆಗಳನ್ನು ಕೇಳಲಾಗಿತ್ತು, ಆ್ಯಂಡ್ ಯಾವ ವಿಷಯಗಳಿಗೆ ನಾವು ಹೆಚ್ಚು ಮಹತ್ವ ಕೊಟ್ಟು ಓದಬೇಕು, ಆ್ಯಂಡ್ ಯಾವ ವಿಷಯಗಳು ತುಂಬ ಇಂಪಾರ್ಟೆಂಟ್ ರೋಲನ್ನು ವಹಿಸಿದ್ದು ಈ ವರ್ಷದ UPSC CSE ಒಂದು GS ಪೇಪರಲ್ಲಿ ಅಂತ ನೋಡೋದಾದರೆ ಹಲವಾರು ವಿಷಯಗಳ ಮೇಲೆ ಕ್ವಶನ್ ಮಾಡಲಾಗಿತ್ತು. ಎಸ್ಪೆಷಲಿ ಈ ಬಾರಿ ಕರೆಂಟ್ ಅಫೇರ್ಸ್ ಕೂಡ ತುಂಬ ಡಿಫಿಕಲ್ಟಿ ಆಗಿತ್ತು, ಅದಂತೂ ಶೋರ್. ಬಟ್ ಆನ್ಷಿಯಂಟ್ ಹಿಸ್ಟ್ರಿ ಆಗಿರ್ಬೋದು, modern history, art and culture, geography, Indian polity ಮೇಲೆ, ಎಕನಾಮಿ ಮೇಲೆ ಎಷ್ಟೆಲ್ಲ ಕ್ವಶನ್ ಬಂದಿತ್ತು, ಏನೆಲ್ಲ ಹೆಲ್ಪ್ ಆಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ನೀವೆಲ್ಲ ಏನು ಅನ್ಕೊಂಡ್ಬಿಟ್ಟಿರ್ತಾರೆ, ಕೆಲವರು ಹಲವಾರು ಜನ, ನನಗೆ ಗೊತ್ತಿಲ್ಲ, ಕೆಲವೊಂದಿಷ್ಟು ಜನ ಹೆಂಗೆ ಥಿಂಕ್ ಮಾಡ್ತಾರೆ ಅಂತಂದರೆ ನಾವು ರ್ಯಾಂಡಮ್ ಆಗಿ ಹೋಗಿ ಪ್ರಿಲಿಮ್ಸ್ ಮಾಡ್ಕೊಂಡ್ಬಿಡ್ಬೋದು ಅಥವಾ ಏನೋ ಒಂದು ಅದೃಷ್ಟ ಕೈ ಹಿಡಿತಿ. ನೆವರ್ ಎವರ್, ಈ ಒಂದು ಪರೀಕ್ಷೆಯಲ್ಲಿ ಮಾತ್ರ ಅದೃಷ್ಟ ಪರೀಕ್ಷೆಗೆ ಇಳಿಲೇಬಾರ್ದು. ಇಡೀ ಭಾರತದಲ್ಲಿ ಅತ್ಯಂತ ಕಠಿಣ ಪರೀಕ್ಷೆ ಯಾವುದಾದ್ರೂ ಇದೆಯಾ ಅಂತಂದರೆ ಅದು UPSC ಮಾತ್ರ. ಸೊ ಅದಕ್ಕೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಲಕ್ ಫ್ಯಾಕ್ಟರ್ ವರ್ಕ್ ಆಗಲ್ಲ. 99% ಹಾರ್ಡ್ ವರ್ಕ್ ಇದ್ದಾಗ ಮಾತ್ರ 1% ನಿಮಗೆ ಲಕ್ ಕೈ ಹಿಡಿಯುತ್ತೆ. ನಿನ್ನೆ ನಡೆದಂಥ GS 1 paper ಏನಿತ್ತು ಅದರಲ್ಲಿ ಆನ್ಷಿಯಂಟ್ ಆ್ಯಂಡ್ ಮೆಡಿವಲ್ ಹಿಸ್ಟ್ರಿಲಿ ಒಟ್ಟು 6 ಪ್ರಶ್ನೆಗಳು ಬಂದಿತ್ತು ಆನ್ಷಿಯಂಟ್ ಹಿಸ್ಟ್ರಿ ಆ್ಯಂಡ್ ಮೆಡಿವಲಲ್ಲಿ. ಆ್ಯಂಡ್ ಅದರಲ್ಲಿ ಮಾಡರ್ನ್ ಹಿಸ್ಟ್ರಿ ಒಂದು 8 question, art and culture related ಒಂದು 2 ಪ್ರಶ್ನೆ ಇತ್ತು, ಆ್ಯಂಡ್ ಜಿಯೋಗ್ರಫಿದು 9 ಪ್ರಶ್ನೆಗಳು, ಇಂಡಿಯನ್ ಪೊಲಿಟಿ ಮೇಲೆ 14 ಪ್ರಶ್ನೆ, ಆ್ಯಂಡ್ ಇಂಡಿಯನ್ ಎಕಾನಮಿ ಮೇಲೆ 11 ಪ್ರಶ್ನೆ, and general science and technology ಮೇಲೆ 11, environment, wild life and biodiversity ಮೇಲೆ 7 ಕ್ವಶನು, ಆ್ಯಂಡ್ ಕರೆಂಟ್ ಅಫೇರ್ಸ್ ಮೇಲೆ 32 ಪ್ರಶ್ನೆಗಳು ಇತ್ತು. ಒಟ್ಟಾರೆಯಾಗಿ ಈ ರೀತಿಯಾಗಿ ಕ್ವಶನ್ಸು ಬಂದಿತ್ತು. ಆ್ಯಂಡ್ ಇದರಲ್ಲಿ ವಿಶೇಷವಾಗಿ ಇಂಪಾರ್ಟೆಂಟ್ ಇಯರ್ಸ್ ರಿಲೇಟೆಡ್ ಆಗಿರ್ಬೋದು, international organisation related, government scheme related ಯಾವೆಲ್ಲ ಪ್ರಶ್ನೆಗಳು ಬಂದಿದ್ದು ಅಂತ ನೋಡೋದಾದರೆ ಗೌರ್ಮೆಂಟ್ ಆರ್ಗನೈಸೇಷನ್ ಆ್ಯಂಡ್ ಸ್ಕೀಮ್ಸ್ ಮೇಲೆ ಒಟ್ಟು 5 ಪ್ರಶ್ನೆ ಕೇಳಿದರು. ಯಾರೆಲ್ಲ ನಿನ್ನೆ GS paper ಬರೆದಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಆ್ಯಂಡ್ ಜಿಯೋಗ್ರಫಿಲಿ 1, ಆ್ಯಂಡ್ ಮ್ಯಾಪಿಂಗಲ್ಲಿ 3 ಪ್ರಶ್ನೆ ಇತ್ತು, ಆ್ಯಂಡ್ ಎನ್ವಿರಾನ್ಮೆಂಟ್ ವೈಲ್ಡ್ ಲೈಫಲ್ಲಿ 4, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ 6, ಆ್ಯಂಡ್ important years 1 ಪ್ರಶ್ನೆ ಇತ್ತು, ಆ್ಯಂಡ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಮೇಲೆ 6 ಪ್ರಶ್ನೆ. ಒಟ್ಟು ಈ ರೀತಿಯಾಗಿ ಕ್ವಶನ್ಸ್ ಬಂದಿತ್ತು. ಆ್ಯಂಡ್ ತುಂಬ ಜನ ಕೀ ಆನ್ಸರ್ಗಳನ್ನ ಚೆಕ್ ಮಾಡೋದಿರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅಂತಂದರೆ ಈಗ ಆಲ್ರೆಡಿ ಇನ್ಸೈಡ್ದಾಗಿರ್ಬೋದು ಆ್ಯಂಡ್ ಇಂಡಿಯಾ ಫಾರ್ IAS ಅವ್ರದ್ದು ಕೀ ಆನ್ಸರ್ಗಳು ಬಿಡ್ತಾರೆ. ಸೊ ಅದನ್ನು ಚೆಕ್ ಮಾಡ್ಕೊಳ್ಳಿ, ತುಂಬ ಓಕೆ ಅಕ್ಯುರೇಟಾಗಿ ಇರುತ್ತೆ. ಅಂದರೆ ಒಂದು 2-3 ಪ್ರಶ್ನೆ ಅಲ್ಲಿ ಇಲ್ಲಿ ಆಗ್ಬೋದು. ಕನ್ಫರ್ಮ್ ಆಗಿ ಇಷ್ಟೇ ಪ್ರಶ್ನೆಗಳಿಗೆ ನಾವು ಇಷ್ಟೇ ಸ್ಕೋರ್ ಮಾಡಿದೀವಿ ಅಂತ UPSC ಅಂತಿಮ ನಿಮ್ಮ ಒಂದು ಫಲಿತಾಂಶ ಅಥವಾ ಅಂತಿಮ ಆ ಒಂದು ಕೀ ಉತ್ತರ ಬರೋವರೆಗೂ ಕೂಡ ಅಷ್ಟು ಈಸಿಯಾಗಿ ನಾವು ಗೆಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ CSATದು ಕೂಡ ಅಷ್ಟೇ, ಕಂಪ್ರೆಷನ್ದು 30 ಕ್ವಶನು, ಆ್ಯಂಡ್ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡು 31, ಆ್ಯಂಡ್ ಲಾಜಿಕಲ್ ರೀಸನಿಂಗು 19, ಒಟ್ಟು 80 ಪ್ರಶ್ನೆ. 80 ಪ್ರಶ್ನೆಯಲ್ಲಿ ನೀವು CSATದು ಗೊತ್ತೇ ಇದೆ, ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿದೆ. ನೀವು 66 ಅಂಕಗಳು ತೆಗೆದುಕೊಂಡ್ರೆ ಪಾಸ್. ಬಟ್ ಇಲ್ಲಿ ನೆಗೆಟಿವ್ ಕೂಡ ಇದೆ. ನೆಗೆಟಿವ್ ತುಂಬ ಇಂಪಾರ್ಟೆಂಟ್. ನೆಗೆಟಿವ್ ಮಾರ್ಕಿಂಗ್ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗದೇ ಇದ್ದರೆ ಖಂಡಿತವಾಗಿ ನಿಮಗಲ್ಲಿ ಯಾವುದೇ ರೀತಿಯಾದಂಥ ಎಫೆಕ್ಟು CSATಲ್ಲಿ ವಿಶೇಷವಾಗಿ ಬೀಳಲ್ಲ. CSATನ್ನು ನೀವು ಸರಿಯಾಗಿ ಸ್ಕೋರ್ ಮಾಡಿದ್ರಿ ಅಂತಂದರೆ, ಕ್ವಾಲಿಫೈ ಆದ್ರಿ ಅಂತಂದರೆ, ನೀವು GS ಅಲ್ಲಿ ಏನಾದರೂ ಈ ಬಾರಿ 90 ಅಬೋ GM candidate ಆದರೆ ಒಂದು 90+ ಮಾಡಿದ್ರಿ ಅಂತಂದರೆ ಸೇಫ್ ಅಂದ್ಕೊಂಬಿಡಿ, ಯಾವುದೇ ಡೌಟ್ ಇಲ್ಲ. ಸ್ವಲ್ಪ 90 ಕೆಳಗಡೆ ಇದೆ ಅಂತಂದರೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ OBC, SC, ST ಅಥವಾ BH candidates ಅವ್ರಿಗೆ ಓಕೆ, ಕಡಿಮೆ ಆಗುತ್ತೆ, ಒಂದು 75 80 ಒಳಗಡೆ ಬರ್ಬೋದು. ಬಟ್ ಜನರಲ್ಗಂತೂ ಆಲ್ಮೋಸ್ಟು 90 ಮೇಲೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ ಈ ಬಾರಿಯ ಕಟ್ ಆಫು. ಸೊ ಅದಕ್ಕೆ ಸ್ಕೋರ್ ಚೆಕ್ ಮಾಡ್ಕೊಳ್ಳಿ. ಸ್ಕೋರ್ ಚೆಕ್ ಮಾಡಿಕೊಂಡು ನರ್ವಸ್ ಆಗಿ ಟೆನ್ಷನ್ ಮಾಡಿಕೊಂಡು ಏನಾಗುತ್ತೋ ಹಾಗೆ ಹಿಂಗೆ ಅಟೆಂಪ್ಟ್ ಎಲ್ಲ ವೇಸ್ಟ್ ಅದೆಲ್ಲ ಬಿಟ್ಟಾಕಿ. ಮತ್ತೊಂದು ಅವಕಾಶ ಇದೆ, ಬರೀರಿ. ಇಲ್ಲ ಬೇರೆ ಬೇರೆ ಈಗ ಸ್ಟೇಟ್ ಗೌರ್ಮೆಂಟ್ ತುಂಬ ಎಕ್ಸಾಮ್ಸ್ ಇದೆ ಈ ಬಾರಿ ನೋಟಿಫಿಕೇಷನ್ ಬರೀರಿ. ಇಲ್ಲ ನಾನು UPSCಗೆ ಬರೀತೀನಿ ಅನ್ನೋದಾದರೆ ನೋಟಿಫಿಕೇಷನ್ ಆಗುತ್ತೆ. 26 ಆಲ್ರೆಡಿ ಕ್ಯಾಲೆಂಡರ್ ಬಿಟ್ಟಿದ್ದಾರೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಈ ಬಾರಿ ನೀವು ಎಲ್ಲಿ ಮಿಸ್ಟೇಕ್ಸ್ ಮಾಡಿದರೆ ಅದನ್ನು ಫೈಂಡ್ ಔಟ್ ಮಾಡಿ, ಆ ಮಿಸ್ಟೇಕ್ಸ್ಗಳು ಆಗದ ರೀತಿಯಾಗಿ ಏನೆಲ್ಲ ಮಾಡಬೇಕು, ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡೋದಾಗಿರ್ಬೋದು. ಆ್ಯಂಡ್ ಒಂದಿಷ್ಟು ನೀವು ಯಾರಾದರೂ CSATಲ್ಲಿ ವೀಕ್ ಇದ್ದರೆ ಬೆಟರ್ ಕೋಚಿಂಗ್ ತೆಗೆದುಕೊಳ್ಳೋದು CSATಗೆ. ಯಾಕಂತಂದರೆ CSATೇ ಅಂತಿಮವಾದಂಥ ಮತ್ತು ನಿಮ್ಮ ನಿರ್ಣಾಯಕವಾದಂಥ ಪತ್ರಿಕೆ ಆಗಿರೋದ್ರಿಂದ ಸ್ವಲ್ಪ ಸೀರಿಯಸ್ ಆಗಿ CSAT ವಿಚಾರಕ್ಕೆ ನೀವು ಗಮನ ಕೊಡಿ. ಆ್ಯಂಡ್ ಅಗೇನ್ ಯಾರು ನೆಕ್ಸ್ಟ್ ಇಯರಿಂದ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಾ, ಸೊ ಅವರಿಗೆ ಒಂದಿಷ್ಟು ಬೇಸಿಕ್ ಗೈಡೆನ್ಸ್ ಅಂತಂದರೆ NCERTನ ಸ್ಕಿಪ್ ಮಾಡಿ ನಾನು ಪ್ರಿಲಿಮ್ಸ್ಗೆ ಹೋಗ್ತೀನಿ ಅನ್ನೋದು ನಿಜವಾಗಲೂ ಒಂದು ತಪ್ಪು ಕಲ್ಪನೆ. ವಿತೌಟ್ NCERT ಹೋಗೋಕ್ಕಾಗಲ್ಲ. Because NCERT ನಿಮಗೆ ಬೇಸಿಕ್ ಆದಂಥ ಕಂಪ್ಲೀಟ್ ವಿಷಯಗಳನ್ನು ತಿಳಿಸ್ಕೊಡುತ್ತೆ. ಆಮೇಲೆ ನೀವು ಸ್ಟ್ಯಾಂಡರ್ಡ್ ಬುಕ್ ರೆಫರ್ ಮಾಡಿದ್ರು ಯಾವುದೇ ಸಮಸ್ಯೆ ಇಲ್ಲ. ನೀವು NCERTನೇ ಓದಿಲ್ಲ ಅಂತಂದರೆ ಫೌಂಡೇಶನ್ ಇಲ್ಲದೆ ಮನೆ ಕಟ್ದಂಗೆ ಆಗುತ್ತದು. ಫೌಂಡೇಶನ್ ಗಟ್ಟಿ ಇದ್ದರೆ ಮಾತ್ರ ಮನೆ ಬಿಲ್ಡಿಂಗ್ ಗಟ್ಟಿಯಾಗಿರೋದು. ಹಾಗೆ NCERT ಎಲ್ಲ ಬುಕ್ಸ್ಗಳನ್ನ ಸರಿಯಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ರೆ, ನೀವು ಸ್ಟ್ಯಾಂಡರ್ಡ್ ಬುಕ್ಸ್ನ ಓದಿದರೆ ನಿಮ್ಗೆ ಅದೊಂದು ಅರ್ಥ ಆಗುತ್ತೆ ಆ್ಯಂಡ್ ಅಲ್ಲಿ ಪರೀಕ್ಷೆಯಲ್ಲೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮತ್ತು ಇನ್ನೂ ಕೆಲವರು ಮಾಡುವಂಥ ತಪ್ಪು ಮಿಸ್ಟೇಕ್ ನಾನು ಕೆಲವರು ನೋಡಿದ್ದೀನಿ ನನ್ನ ಸ್ನೇಹಿತರು, ಈಗ ಪ್ರಿಲಿಮ್ಸ್ ಮಾಡ್ಕೊಂಡ್ಬಿಡ್ತೀವಿ ಅನ್ನೋ ಭರವಸೆಯಲ್ಲಿ ಮೇನ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಲ್ಲ. ಸೊ ಅದು ಬೇಡ. Because ಮೇನ್ಸ್ಗೆ ನೆಕ್ಸ್ಟ್ ದಿನ ಉಳೀತು, 3 ಮಂತ್ಸ್ ಉಳೀತು. ಈ 3 ಮಂತ್ಸಲ್ಲಿ ನೀವು ಮೇನ್ಸನ್ನು ಸರಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ತುಂಬ ವಾಸ್ಟ್ ಸಿಲೆಬಸ್ ಇದೆ, ಹಂಗಾಗಿ ತುಂಬ ಎಫರ್ಟ್ ಹಾಕಬೇಕು. ನೀವು ಇವತ್ತಿಂದನೇ ಶುರು ಮಾಡ್ಬೋದು. ನಾನು ಪ್ರಿಲಿಮ್ಸ್ ಕ್ವಾಲಿಫೈ ಆಗ್ತೀನಿ ಅಂತ ಸ್ಕೋರ್ ಚೆಕ್ ಮಾಡ್ಕೊಂಡು ಕಾನ್ಫಿಡೆಂಟಲ್ಲಿರೋರು ಇವತ್ತಿಂದನೇ ಪ್ರಿಪ್ರೇಷನ್ ಆರಂಭಿಸಿ. ಒಳ್ಳೆಯದಾಗಲಿ, ಧನ್ಯವಾದ.